ತೊಗರಿ ಅಥವಾ ರೆಡ್ ಗ್ರಾಮ್ ಒಂದು ಶಾಖದಾಳು ಬೆಳೆ. ಇದು ಪ್ರಮುಖ ಆಹಾರವಾಗಿದೆ ಮತ್ತು ಮಣ್ಣಿನ ಫಲವತ್ತತೆ ಹೆಚ್ಚಿಸುತ್ತದೆ. ಇದು ಬರಪ್ರದೇಶಗಳಲ್ಲಿ ಬೆಳೆದರೂ ಉತ್ತಮ ಮಾರುಕಟ್ಟೆ ಬೆಲೆ ಕೊಡುತ್ತದೆ. ಇದನ್ನು ಇಡೀ ಬೆಳೆ ಅಥವಾ ಹೆಸರು, ಎಳ್ಳು, ಜೋಳ, ಸಜ್ಜೆ ಮುಂತಾದ ಬೆಳೆಗಳಲ್ಲಿ ಅಂತರ ಬೆಳೆಯಾಗಿ ಬೆಳೆಯಲಾಗುತ್ತದೆ. ತೊಗರಿ ಬೆಳೆಗೆ ಉಷ್ಣ ಮತ್ತು ಒಣ ಹವಾಮಾನ ಅತ್ಯಂತ ಸೂಕ್ತ. 25ರಿಂದ 30 ಡಿಗ್ರಿ ಸೆಲ್ಸಿಯಸ್ ತಾಪಮಾನದಲ್ಲಿ ಉತ್ತಮವಾಗಿ ಬೆಳೆಯಲಾಗುತ್ತದೆ. ವರ್ಷಕ್ಕೆ 600ರಿಂದ 1000 ಮಿಲಿಮೀಟರ್ ಮಳೆ ಸೂಕ್ತವಾಗಿದೆ. ಇದಕ್ಕೆ ಕಪ್ಪು, ಕೆಂಪು ಮತ್ತು ಬೂದು ಬಣ್ಣದ ಮಣ್ಣು ಹೆಚ್ಚು ಸೂಕ್ತ. ಮೊದಲು ಭೂಮಿಯನ್ನು 2ರಿಂದ 3 ಬಾರಿ ಉಳುಮೆ ಮಾಡಿ ನಂತರ ಒಂದು ಬಾರಿ ನೆಲದ ಸಮತಟ್ಟುಗೊಳಿಸಬೇಕು. ನೀರು ನಿಲ್ಲದಂತೆ ಸೂಕ್ತವಾದ ಕಾಲುವೆ ವ್ಯವಸ್ಥೆ ಮಾಡುವುದು ಉತ್ತಮ. ಬಿತ್ತನೆಗೆ ಮುನ್ನ ಬೀಜವನ್ನು ಕಾರ್ಬೆಂಡಾಜಿಮ್ ಅಥವಾ ಥೈರಾಮ್ 3 ಗ್ರಾಂ ಪ್ರತಿ ಕಿಲೋ ಬೀಜಕ್ಕೆ ಮಿಶ್ರಣ ಮಾಡಬೇಕು. ನಂತರ 6ರಿಂದ 7 ಗಂಟೆಗಳ ಕಾಲ ನೆರಳಿನಲ್ಲಿ ಒಣಗಿಸುವುದರಿಂದ ಬರ ನಿರೋಧಕ ಶಕ್ತಿ ಹೆಚ್ಚಿಸುತ್ತದೆ. ಉತ್ತಮ ಗುಣಮಟ್ಟದ ರೋಗಮುಕ್ತ ಬೀಜವನ್ನು ಆಯ್ಕೆ ಮಾಡಬೇಕು. ಬೀಜ ಬಿತ್ತನೆ ಜೂನ್, ಜುಲೈ ತಿಂಗಳಲ್ಲಿ ಮಳೆಯ ಆಧಾರಿತ ಪ್ರದೇಶದಲ್ಲಿ ಹಾಗೂ ಅಕ್ಟೋಬರ್, ನವೆಂಬರ್ ತಿಂಗಳಲ್ಲಿ ನೀರಾವರಿ ಪ್ರದೇಶದಲ್ಲಿ ಮಾಡಬಹುದು. ಬೀಜ ಬಿತ್ತನೆಗೆ ಪ್ರತಿ ಎಕರೆಗೆ 4ರಿಂದ 5 ಕಿಲೋಗ್ರಾಂ ಬೀಜ ಬೇಕಾಗುತ್ತದೆ. ಸಾಲಿನಿಂದ ಸಾಲಿಗೆ 90 ಸೆಂಟಿಮೀಟರ್ ಮತ್ತು ಗಿಡದಿಂದ ಗಿಡಕ್ಕೆ 30 ಸೆಂಟಿಮೀಟರ್ ಅಂತರ ಬಿಡಬೇಕು. ತೊಗರಿ ಬೆಳೆಗೆ ಮೊದಲು ಜೈವಿಕ ಗೊಬ್ಬರ, ಉದಾಹರಣೆಗೆ ರೈಸೋಬಿಯಂ 200 ಗ್ರಾಂ, PSB 1 200 gram ಮತ್ತು 2.4 ಟನ್ ಸಾವಯವ ಅಥವಾ ಕೊಟ್ಟಿಗೆ ಗೊಬ್ಬರ ಮತ್ತು ರಾಸಾಯನಿಕ ಗೊಬ್ಬರ, 10 ಕೆಜಿ ಸಾರಜನಕ, 20 ಕೆಜಿ ರಂಜಕ ನೀಡಿದರೆ ಉತ್ತಮ ಬೆಳವಣಿಗೆ ಆಗುತ್ತದೆ. ಬಿತ್ತನೆಯ 30ರಿಂದ 35 ದಿನಗಳ ಬಳಿಕ ಗಿಡದ ಮೇಲಿನ ತುದಿ ಕೊಂಬೆಗಳನ್ನು ಕತ್ತರಿಸುವುದನ್ನು ನಿಪ್ಪಿಂಗ್ ಎಂದು ಕರೆಯುತ್ತಾರೆ. ಇದರಿಂದ ಹೆಚ್ಚು ಶಾಖೆಗಳು ಬೆಳೆದು ಹೆಚ್ಚಿನ ಕಾಯಿ ಮತ್ತು ಉತ್ಪಾದನೆ ಸಿಗುತ್ತದೆ. ಬಿತ್ತನೆ ಮಾಡಿದ ನಂತರ 150ರಿಂದ 180 ದಿನಗಳಲ್ಲಿ ಕಾಯಿ ಒಣಗಿ ಕಂದು ಬಣ್ಣಕ್ಕೆ ತಿರುಗುತ್ತದೆ. ಈ ಸಮಯದಲ್ಲಿ ಕೊಯ್ಯಬೇಕು. ನಂತರ ಒಣಗಿಸಿ ಧಾನ್ಯವನ್ನು ಪ್ರತ್ಯೇಕಿಸಬೇಕು. ಒಂದು ಎಕರೆಗೆ 4ರಿಂದ 5 ಕ್ವಿಂಟಾಲ್ ಧಾನ್ಯ ಇಳುವರಿ ಸಿಗುತ್ತದೆ. ಸಮಯಕ್ಕೆ ಸರಿಯಾದ ತಂತ್ರಜ್ಞಾನ ಮತ್ತು ನಿರ್ವಹಣೆ ಅನುಸರಿಸಿದರೆ ತೊಗರಿ ಉತ್ತಮವಾದ ಉತ್ಪಾದನೆ ನೀಡಿ ರೈತರಿಗೆ ಹೆಚ್ಚಿನ ಆದಾಯ ತರುತ್ತದೆ.